ಅಸ್ಸಲಾಮು ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಈ ವ್ಲಾಗ್ದಾಗ ಮತ್ತೆ ಬಂದೀವಿ ನಾವು. ಈಗ ಎಲ್ಲಿ ಹೊಂಟೀವಿ, ಎಲ್ಲಿ ಇಲ್ಲ ಎಲ್ಲ ನಿಮ್ಗೆ ತೋರಿಸ್ತೀನಿ. ಯಾವಾಗ ವಿಡಿಯೋ ಮಾಡತ್ತಂದ್ರೆ ನಾ ಈಗ ಮಾರ್ನಿಂಗ್ ಆಗೈತಿ, ಎಷ್ಟಾಗಿದೀಪ? ಐದೂವರೆ. ಐದೂವರೆಗೆ ಎದ್ದು ಇಟ್ಟು ದೌಡ ಎಲ್ಲಿ ಹೊಂಟೇನಂದ್ರೆ, ಯಾಕಂದ್ರೆ ಈಗ ಐದೂವರೆಗೆ ಎದ್ದ ನಾಲ್ಕು ಗಂಟೆಗೆ. ಯಾಕಂದ್ರೆ ಈಗ ರಂಜಾನ್ ಚಾಲು ಆಗೈತಿ. ರಂಜಾನ್ ಚಾಲು ಆಗಿ ಇವತ್ತು ನಾಲ್ಕನೇ ದಿವಸ ಮತ್ತು ರೋಜಾನು ಅದೀನಿ. ಈಗ ರೋಜಾ ಮಾಡಿ ಎಲ್ಲಿ ಹೊಂಟೀನಿ ಎಲ್ಲಿ ಇಲ್ಲ ತೋರಿಸ್ತೀನಿ ನಿಮ್ಗೆ. ಬರ್ರಿ, ನನ್ನ ಜೊತೆ ಯಾರ್ಯಾರು ಬರತ್ತಾರ ಯಾರ್ಯಾರಿಲ್ಲ ಅದು ತೋರಿಸ್ತೀನಿ. ಮತ್ತು ನಮ್ಮ ಚಾನಲ್ಗೆ ಏನು ಮಾಡಿರಲ್ಲ, ಕೆಂಪು ಬಟನ್ ಐತಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡೀರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾಕಂದ್ರೆ ನಿಮ್ಗೆ ವಿಡಿಯೋ ಪಟ್ಟ ಬರ್ತಾವ, ನಾ ಹಾಕಿದ ಕೂಡಲೇ ನಿಮ್ಗೆ ವಿಡಿಯೋ ಬರ್ತಾವ. ಅದನ್ನ ಹೇಳ್ರಿ, ಎಲ್ಲಿ ಹೊಂಟೇನಿ ಎಲ್ಲಿಲ್ಲ ತೋರಿಸ್ತೀನಿ ನೋಡ್ರಿ. ಮತ್ತು ನಾವು ಹೊಂಟಿವಿ ಎಲ್ಲಿ ಅಂದ್ರ, ಎಲ್ಲಿ ಹೊಂಟಿವಪ್ಪ?
Ground ground Valmiki ground.
ground ಹೊಂಟಿವಿ. ಭಾಳ ದಿವಸ ಆದ ಕೂಡಲೇ Valmiki ಗ್ರೌಂಡ್ಕ ವಿಡಿಯೋ ಮಾಡಕ್ಕಲ್ಲ, cricket ಆಡಕ. ಮತ್ತು ನಮ್ಮ ಜೊತೆ ನೋಡ್ರಿ ಬಡಂಗ್ ನಾವು ಸಾಹಿಲ್ ಅದಾನ, ಚಿಕನ್ ಅಂಗಡಿ ಇವಂಗಾರ ನೋಡಿರಿ ನೀವು, ರಿಯಾಜ್ ಬಾಯ್. ಮತ್ತು ಇವ್ ನೋಡ್ರಿ ಚಪ್ಪಲ್ ಮಾರ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನೋ ಸರ ಸಾತ್ ಗರಂಗ ಇವು ಬಂದ ನಮ್ಮ ಜೊತೆ. ಮತ್ತು ಏನೈತಿರಲ್ಲ, ಈಗ cricket ಆಡಕ್ ಹೊಂಟಿವು. ಇವು ಎತ್ತರ ಜೊತೆ cricket first time first time cricket ಆಡಕ್ ಬಂದಾನ.
First time
ಮತ್ತು ಇವು ಅಂದ್ರು ನಾ ಮೊದ್ಲಿಂದ ಆಡ್ತಿದೀವಿ,
Congratulation brother.
ಏನೋ ಕೆಲ್ಸಕ್ಕೆ ಹತ್ತಿದೀವಿಲ್ಲ, ಆವಾಗಿಂದ ಹರಿದ ಹನ್ನೆರಡು ಆಗೈತಿ.
ಯಾವ ಇವು ಇವೆಲ್ಲ?
ಅದ್ರ ಸಂಬಂಧ ಈಗ ಮತ್ತೆ ಪ್ರಾಕ್ಟೀಸ್ ಮಾಡಕ್ ಹೊಂಟಿವಿ. ಮತ್ತು ನಮ್ಮ ಇವ್ ಏನದನ್ರಲ್ಲ ಚಪ್ಪಲ್ ಮಾರವ, ಇವು Under nineteen ಅವರು ಹೆಂಗ್ ಸಿಕ್ಸ್ ಬಡಿಯತ್ತಾರ, ಉಲ್ಟಾ ಬ್ಯಾಟ್ ಹಿಡ್ದ ಫುಲ್ ಹಾ ಬಡದ ಆಡ್ತಾ ಇದ್ದಾರೆ ನೋಡ್ರಿ ಹೆಂಗ್ ಆಡದಾರ cricket.
under ninety player.
ಒಂದು ಬಾಲ್ ಬಡಿಯತಿಲ್ಲ ರಿಯಾಜ್ ಬಾಯ್. ರಿಯಾಜ್ ಬಾಯ್ cricket ಚಾಲು ಐತಿ. ಯಾಕೋ ರಿಯಾಜ, ರಿಯಾಜ ಹೊಡಿ ಸಿಕ್ಸ್ ಒಂದ ಹೊಡಿತೀಯಾ? ಹಾ ಹಾ ಲಾಸ್ಟಕ್ಕೆ ಒಂದು ಬಾಲ್ ಬಡ್ದ ರಿಯಾಜ. ಇದೊಂದು ಸಿಕ್ಸ್ ಬಡಿತಾ ನೀನು. ಅಯ್ಯೋ ಬಾಲ.
ನೋಡ್ರಿ, ನಾವೀಗ cricket ಆಡಿ ಹೊಂಟಿದೀವಿ ಮನಿಗ. ಮತ್ತ ನಮ್ಮ ಹಳೆ ಪ್ಲೇಯರ್ ಇವ್ರ ಫೈಜಾನ್ ಅಂತ ಎಂಟು ವರ್ಷ ಹಿಂದೆ ನಾವು ಆಡಿದೀವಿ cricket. ಮತ್ತೀಗ ಮನಿಗೆ ಹೊಂಟಿವಿ. ಫುಲ್ ತ್ರಾಸ ಆಗೈತಿ, ಫುಲ್ ಬ್ಯಾಸರ ಬಂದೈತಿ. ಆಚೆ ಕಡೆ ಮುನ್ನಾಬೈನು ಅದಾರ, ಅವ್ರ ಪೇಸ್ ತೋರ್ಸಂಗಿಲ್ಲ. ಹಾ, ತೋರ್ಸದಾರ ನೋಡ್ರಿ. ಮತ್ತ ನಮ್ಮ ಛೋಟಾ ಚೇತನು ಅದಾನ, ಬ್ಯಾಟ್ ಹಿಡ್ಕೊಂಡ್ ಹೊಂಟಾನ, ಬ್ಯಾಟ್ ಮುರ್ಕೊಂಡ.
ಸೌದಾಗರ್.
ಸೌದಾರ ನೋಡ್ರಿ. ಮತ್ತ ಹೋಗುನು. ನಮ್ಮ ಬಡಂಗದವ್ರು ಅದಾರ, ಬಡಂಗ ಚಿರ್ಮುರಿ ಎಲ್ಲ ಮಾರ್ತಾರ ಇವ್ರು, ಶೇಂಗಾ ಬಟಾಣಿ ಎಲ್ಲ ನೋಡ್ರಿ.
ಶೇಂಗಾ ವಟಾಣಿ.
ನಿಮ್ ಬೇಕಾದ್ರೆ ಇವ್ರ ಕಡೆ ಬರ್ರಿ.
कौन सा देखो बड़ा स्टार बनेगा।
ನಡ್ರಿ ಹೋಗುನು, ಸಾಕೀಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ.